ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ಈ ವಿಡಿಯೋ ನಿಜವಾಗ್ಲೂ ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಯೂಸ್ಫುಲ್ ಆಗಿರುವಂತಹ ಈ ವಿಡಿಯೋ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಯಾವ ಹುಡುಗಿರಿಗೆ ತಾನೇ ಗೋಲ್ಡ್ ಅಂದರೆ ಇಷ್ಟ ಇರಲ್ಲ, ಎಲ್ರಿಗೂ ಇಷ್ಟ ಇರುತ್ತೆ ಸರ್ ಅಲ್ವಾ? ಸೊ ಅದನ್ನು ತಗೋಬೇಕು ಅಂದರೆ ನಾವು ಯಾವ ರೀತಿ ಮನಿ ಸೇವ್ ಮಾಡಬೇಕು ಅಂತ ನಾನು ಸಿಂಪಲ್ ಟಿಪ್ಸ್, ಜಾಸ್ತಿ ತುಂಬ ಡ್ರ್ಯಾಗ್ ಮಾಡದೆ ಡೈರೆಕ್ಟ್ ವಿಷಯಕ್ಕೆ ಬಂದು ಯಾವ ರೀತಿ ನಾವು ಖರೀದಿ ಮಾಡ್ಬೋದು ಅಂತ ಸಿಂಪಲಾಗಿ ಹೇಳ್ತೀನಿ. ಸೊ ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಫ್ರೆಂಡ್ಸ್, ನಾನು ಮೊನ್ನೆ ಒಂದು ಮನಿ ಸೇವಿಂಗ್ ಟಿಪ್ಸ್ ವಿಡಿಯೋ ಮಾಡಿದ್ದೆ. ಸೊ ಆ ವಿಡಿಯೋಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ನನಗೆ. ತುಂಬ ಅಂದರೆ ತುಂಬಾ thank you so much. ನೀವಿನ್ನು ಯಾರು ಈ ವಿಡಿಯೋ ನೋಡ್ತಿರೋರು, ನಾನು ಯಾವ ರೀತಿ ಮನಿ ಸೇವಿಂಗ್ ಮಾಡ್ತೀನಿ ಅನ್ನೋದನ್ನು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡ್ಬೋದು, ಖಂಡಿತವಾಗ್ಲೂ ಸಿಗುತ್ತೆ ನನ್ನ ಚಾನಲಲ್ಲಿ. ಸೊ ಫ್ರೆಂಡ್ಸ್, ಏನಂದರೆ ನಾವು ಗೋಲ್ಡ್ ತೊಗೋಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ ಅಲ್ವಾ? ಬನ್ನಿ, ಇವತ್ತಿನ ಟಾಪಿಕ್ ಅದೇ ಆಗಿದೆ. ಸೊ ಬನ್ನಿ, ವಿಡಿಯೋ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ನಾನು ಹಿಂದೆ ಒಂದು ವ್ಲಾಗ್ ಮಾಡಿದ್ದೆ, ನಮ್ಮಮ್ಮ ಗೌರಿ ಹಬ್ಬಕ್ಕೆ ಬಾಗ್ನಕ್ಕೆ ಏನು ಕೊಟ್ಟಿದ್ರು ಅಂತ. ಸೊ ಆ ಒಂದು ವಿಡಿಯೋದಲ್ಲಿ ಸ್ವಲ್ಪ ನಿಮಗೆ ಹೇಳಿದೆ, ಬಟ್ ಈ ವಿಡಿಯೋದಲ್ಲಿ ಫುಲ್ಲು ನೀಟಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ಏನಂದರೆ ಗೋಲ್ಡ್ ಸೇವಿಂಗ್, ಮನಿ ಏನೋ ಸೇವಿಂಗ್ ಮಾಡಿಬಿಡ್ತೀವಿ. ಸೊ ಸ್ವಲ್ಪ ಸ್ವಲ್ಪ ಸೇವ್ ಮಾಡ್ತಿದ್ದಂಗೆ ನಾವೇನೋ ಒಂದು ಗೋಲ್ಡ್ ತೊಗೋಬೇಕು ಅಂತ ಅಂದ್ಕೊಂಡಿರ್ತೀವಿ. ಫಾರ್ ಎಕ್ಸಾಂಪಲ್ ಈಗ ನೆಕ್ಲೆಸ್, ಓಕೆನಾ? ನೆಕ್ಲೆಸ್ ತೊಗೋಬೇಕು. ಇವಾಗ ನಾನು ನೆಕ್ಲೆಸ್ ತೊಗೋಬೇಕು ಅಂದರೆ ಏನಿಲ್ಲ ಅಂದರೂ ಇವತ್ತಿನ ಒಂದು ರೇಟಿಗೆ 15 ಗ್ರಾಮ್ಗಂತೂ ಬೇಕೇ ಬೇಕು. ಚೆನ್ನಾಗಿರೋದು ತೊಗೋತೀವಿ ಅಂದರೆ ಒಂದು 15 ಗ್ರಾಮ್ಗೆ. ಸೊ ಓಕೆನಾ? ಸೊ ನಾವು ನೆಕ್ಲೆಸ್ ತೊಗೋಬೇಕು ಅಂತ ದುಡ್ಡು ಕೂಡಾಕ್ತಾನೆ ಇರ್ತೀವಿ. ಒಂದು 10,000 ರೂಪಾಯಿ 15,000 ರೂಪಾಯಿ ಕೂಡಾಕಿದ್ದೀವಿ ಇವಾಗ ಫಾರ್ ಎಕ್ಸಾಂಪಲು. ನಮಗೆ ನಮ್ಮ ಹತ್ರ ಯಾರೋ ದುಡ್ಡು ಕೇಳಿದ್ರು ಅಥವಾ ನಮಗೆ ಏನೋ ಪ್ರಾಬ್ಲಮ್ ಅಂತು ಅಥವಾ ಬೇರೆ ಏನೋ ಪರ್ಸ್ನಲ್ ಪ್ರಾಬ್ಲಮ್ ಅಂತು ಅಂದರೆ ಖರ್ಚು ಮಾಡ್ಕೊಂಬಿಡ್ತೀವಿ ಅಲ್ವಾ? ಸೊ ಎಲ್ರದ್ದು ಸೇಮ್ ಪ್ರಾಬ್ಲಮ್ ಆಗಿರುತ್ತೆ. ಸೊ ಆ ಥರ ಆಗಬಾರ್ದು, ಓಕೆನಾ? ಯಾವ ಥರ ಸೇವ್ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಆ್ಯಂಡ್ ತುಂಬ ಜನ ಗೋಲ್ಡ್ ಕಾಯಿನ ಪರ್ಚೇಸ್ ಮಾಡ್ತಾರೆ. ಸೊ ಅದು ಒಂದು ಒಳ್ಳೆ ಹ್ಯಾಬಿಟ್ಟು, ಬಟ್ ಅದು ಅಷ್ಟು ವರ್ತ್ ಅನ್ಸಲ್ಲ. ಯಾಕೆ ಅಂದರೆ ಗೋಲ್ಡ್ ಕಾಯಿನ್ ಪರ್ಚೇಸ್ ಮಾಡ್ತೀವಿ ಅಂದರೆ 1 ಗ್ರಾಮ್ ಈಗ ಒಂದು 8,000 ರೂಪಾಯಿ ದುಡ್ಡಾಗಿದ ತಕ್ಷಣ ನಾವು ಒಂದು ಗೋಲ್ಡ್ ಕಾಯಿನ್ ಪರ್ಚೇಸ್ ಮಾಡ್ತೀವಲ್ವಾ? ಸೊ ಅದು ಮಾಡೋದ್ರಿಂದ ಅವರು ಆ ಕಾಯಿನ್ಗೆ ಮೇಕಿಂಗು ಹಾಕ್ತಾರೆ, ವೇಸ್ಟೇಜು ಹಾಕ್ತಾರೆ. ಸೊ ಅದರಿಂದ ನಮಗೆ ಒಂದು 500 ರೂಪಾಯಿ 1000 ರೂಪಾಯಿ ಅಂತೂ ಲಾಸ್ ಆಗೇ ಆಗುತ್ತೆ, ಓಕೆನಾ? ಸೊ ಆ ಥರ ಯಾಕೆ ಲಾಸ್ ಆಗದೆ ನಾವು ಯಾವ ರೀತಿ ಒಂದೊಂದೇ ಗ್ರಾಮ್ ಕೊಡಾಕೋದು ಅಂತ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಏನಿಲ್ಲ, ನಾವೊಂದು 2,000 ರೂಪಾಯಿ ಜೋಡಿಸಿರ್ತೀವಿ, ಸಾರಿ, ಇವತ್ತಿನ ಒಂದು ಗೋಲ್ಡ್ ರೇಟು 6,000 ರೂಪಾಯಿ ಇದೆ ಗ್ರಾಮ್ಗೆ. 6,000 ರೂಪಾಯಿ ಜೋಡಿಸಿದ್ದೀವಿ ದುಡ್ಡು ಅಂದಿದ ತಕ್ಷಣ ನಾವು ಆದ ತಕ್ಷಣ ಏನು ಮಾಡಬೇಕು ಅಂದರೆ ಒಂದು ತೋರಿಸ್ತೀನಿ ನಿಮಗೆ, ವಿತ್ ಪ್ರೂಫ್ ತೋರಿಸಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನನ್ನ ಹತ್ರ ಅದು 1 ಗ್ರಾಮ್ಗಿದೆ, ತೋರಿಸ್ಬಿಟ್ಟು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಸೊ ಎಸ್, ಇದು ಬಂದು 1 ಗ್ರಾಮ್ಗೆ ಏನಿದೆ ಗೊತ್ತಾ? ಅಪ್ರಂಜಿ. ಅಪ್ರಂಜಿ ಅಂದರೆ ಏನಂತ ಥಿಂಕ್ ಮಾಡ್ತಿದ್ದೀರಾ? ಅದು 24 ಕ್ಯಾರೆಟ್ ಫುಲ್ಲು ಇದು ಗೋಲ್ಡ್ ಇರುತ್ತೆ, ಒಂದು ಚೂರು ತಾಮ್ರ ಮಿಕ್ಸ್ ಏನೂ ಇರಲ್ಲ. ಸೊ ನಮ್ಮಮ್ಮ ನನಗೆ 5,000 ರೂಪಾಯಿ ಗೌರಿ ಹಬ್ಬದ ಬಾಗ್ನ ಕೊಟ್ಟಿದ್ರು, ಓಕೆನಾ? 5,000 ರೂಪಾಯಿ ಗೌರಿ ಹಬ್ಬದ ಬಾಗ್ನ ಕೊಟ್ಟಾಗ ನಾನು ಸುಮ್ಮನೆ ಯಾಕೆ ಸ್ಯಾರಿ ತೊಗೊಂಡು ವೇಸ್ಟ್ ಮಾಡೋದು, ಸುಮ್ಮನೆ ಈಗ ನಮ್ಮ ಹತ್ರ ದುಡ್ಡಿದ್ರೆ 5,000 ರೂಪಾಯಿ ಅದರಲ್ಲಿ 1,000 ರೂಪಾಯಿ ಖರ್ಚು ಮಾಡಿಬಿಟ್ರೆ ಸಾಕು, ನಾವು ಬೇರೆದೇ ಖರ್ಚು ಮಾಡ್ತಾನೇ ಇರ್ತೀವಿ, ಅದು ಹಂಗೆ ಖಾಲಿ ಆಗೇ ಬಿಡುತ್ತೆ. ಸೊ ನಾನು ಥಿಂಕ್ ಮಾಡಿದೆ, ನನ್ನ ಹತ್ರ 1,000 ರೂಪಾಯಿ ಇತ್ತು ಅವಾಗ, ಯಾಕೆ ನಮ್ಮಮ್ಮ ಕೊಟ್ಟಿರೋ ಆಗ 6,000 ರೂಪಾಯಿನೇ ಇತ್ತು ಗ್ರಾಮ್ಗೆ, 6,200 ರೂಪಾಯಿ ಕೊಟ್ಟಿದ್ದೀನಿ ಇದಕ್ಕೆ. ಯಾಕೆಂದರೆ ಇದು 1 ಗ್ರಾಮ್ ಮೇಲೆ 100 ಮಿಲಿನೋ 200 ಮಿಲಿನೋ ಜಾಸ್ತಿ ಇದೆ. ಆ್ಯಂಡ್ ಇದನ್ನು ನಾನು ತೊಗೊಂಡಿರೋದು ಅಂಗಡಿ ಹೆಸರು ಹೇಳ್ತೀನಿ. ಇದನ್ನು ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ ಫ್ರೆಂಡ್ಸ್, ಇದ್ದೇ ಅಂಗಡಿ ಅಂತ ಅಲ್ಲ, ನಿಮ್ಮ ಊರ ಪಕ್ಕ ಇರುವಂತಹ ಅಂಗಡಿ ಸಿಗುತ್ತೆ. ಇದು ನಾನು ತಗೊಂಡಿರೋದು ಭದ್ರಾವತಿ ನೂತನ್ ಜ್ಯುವೆಲರ್ಸ್, ಅಂದರೆ ಭದ್ರಾವತಿ ಮಧು ಅಂಗಡಿ ಇದೆಯಲ್ಲ, ಆ ಅಂಗಡಿ ಪಕ್ಕ ಇದೆ. ಸೊ ಅಲ್ಲಿ ಏನಂದರೆ ಇದು ಅಪ್ರಂಜಿ ನಮ್ಮಮ್ಮ ಕೊಟ್ಟಿದ್ರು 5,000 ರೂಪಾಯಿ, ನಾನು ಅದಕ್ಕೆ 1,000 ರೂಪಾಯಿ ಹಾಕಿ ಈ 1 ಗ್ರಾಮ್ಗೆ ನಾನು ಅಪ್ರಂಜಿ ತಗೊಂಡೆ. ಇಲ್ಲ ಅಂದರೆ ನಾನು ಅದ್ರ ಬದಲು ಸೀರೆ ತಗೊಂಡಿದ್ರೆ ಅಥವಾ ಬೇರೆ ಇನ್ನೇನೋ ತಗೊಂಡಿದ್ರೆ ವೇಸ್ಟ್ ಆಗಿಬಿಡೋದು. ಈ 1 ಗ್ರಾಮ್ ಅಪ್ರಂಜಿ ತಗೊಂಡು ಏನು ಮಾಡಬೇಕು ಗೊತ್ತಾ? ಎಸ್, ನಾನು ನಿಮಗೆ ಆಮೇಲೆ ತೋರಿಸ್ತೀನಿ ಅಪ್ರಂಜಿ ಅಂದರೆ ಹೆಂಗಿರುತ್ತೆ ಅಂತ. ಸೊ ಸಿಂಪಲ್ ತೋರಿಸ್ಬಿಡ್ತೀನಿ, ಕ್ಯೂರಿಯಾಸಿಟಿ ಅನ್ನೋದಿರುತ್ತಲ್ಲ ಎಲ್ರಿಗೂ. ಸೊ ಅದು ಸಿ ಫ್ರೆಂಡ್ಸ್, ಫುಲ್ಲು ಗೋಲ್ಡ್ ಇದು, ಈ ರೀತಿ ಜಸ್ಟ್ ಫುಲ್ ಗೋಲ್ಡ್ ಇದು, ಬಿಸ್ಕೆಟ್ಸ್ ಅಂತಾರಲ್ಲ, ಸೊ ಆ ಥರ. ಇದು ತೊಗೊಂಡ್ರೆ ನಿಮಗೆ ಏನು ಬೆನಿಫಿಟ್ಸಪ್ಪ ಅಂದರೆ, ಇದಕ್ಕೆ ಯಾವುದೇ ಥರ ಮೇಕಿಂಗ್ ಹಾಕಲ್ಲ, ವೇಸ್ಟೇಜ್ ಹಾಕಲ್ಲ, ಏನೂ ಹಾಕಲ್ಲ ಫ್ರೆಂಡ್ಸ್. ಮೇಕಿಂಗ್ ವೇಸ್ಟೇಜ್ ಏನೂ ಹಾಕಲ್ಲ. ಅವತ್ತಿನ ಗ್ರಾಮ್ ಗೋಲ್ಡ್ ರೇಟ್ 6,000 ರೂಪಾಯಿ ಇತ್ತು ಅಂದ್ಕೊಳ್ಳಿ. ಸೊ ಇದಕ್ಕೆ ನೀವು 6,000 ರೂಪಾಯಿ ಕೊಟ್ಟರೆ ಸಾಕು. ಅವ್ರು ಯಾವುದೇ ಥರ ಮೇಕಿಂಗು ವೇಸ್ಟೇಜ್ ಯಾವ ಅಂಗಡಿಲೂ ಹಾಕಲ್ಲ. ಯಾಕೆಂದರೆ ನಾವೇನು ತಗೋತಾ ಇಲ್ಲ, ಏನೂ ಮಾಡಿಲ್ಲ ಇದರಲ್ಲಿ, ಅವ್ರದ್ದು ಏನೂ ಎಫರ್ಟ್ ಏನೂ ಇಲ್ಲ ಇದ್ರೊಳಗೆ ಅವ್ರು ತಗೊಳಕ್ಕೆ, ಓಕೆನಾ? ಅದ್ರ ಬದಲು ನೀವು ಗೋಲ್ಡ್ ಕಾಯಿನ್ ತೊಗೊಂಡ್ರೆ ಆ ಚಿತ್ರ ಬಿಡ್ಸೋಕ್ಕೆ ಮೇಕಿಂಗಿಗೆ ಅವ್ರು 500 ರೂಪಾಯಿ ಚಾರ್ಜ್ ಮಾಡ್ತಾರೆ, ವೇಸ್ಟೇಜಿಗೆ 500 ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ನಾವು ಯಾಕೆ ಅಷ್ಟೊಂದು ಅಲ್ಲಿ ಇನ್ವೆಸ್ಟ್ ಮಾಡಬೇಕು? ಅದೇ 1,000 ರೂಪಾಯಿ ಇದ್ದರೆ ಅದಕ್ಕೆ ಇನ್ನೂ 5,000 ರೂಪಾಯಿ ಸೇರಿಸಿದ್ರೆ ಇನ್ನೊಂದು ಗ್ರಾಮ್ ಅಪ್ರಂಜಿ ಬರುತ್ತಲ್ಲ. ಸೊ ಆ್ಯಂಡ್ ಇದು 916 ಅಲ್ಲ, ಅದಕ್ಕಿಂತ ಒಂದು ಹೆಚ್ಚಿಗೆನೇ ಅಂತ ಹೇಳ್ಬೋದು. ಅದು 916 22 ಕ್ಯಾರೆಟು, ಇದು 24 ಕ್ಯಾರೆಟ್ ಪ್ಯೂರ್ ಗೋಲ್ಡ್ ಆಗಿದೆ, ಓಕೆನಾ? ಓಕೆ, ಇದು ನಿಮಗೆ ಇನ್ಫಾರ್ಮೇಷನ್ ಸಿಕ್ತಲ್ವಾ? ಇದರಿಂದ ನಮಗೆ ಯಾವುದೇ ಥರ ಲಾಸ್ ಆಗಲ್ಲ. ನಾವು ಒಂದು 5-6 ಸಾವಿರ ರೂಪಾಯಿ ಜೋಡಿಸಿದ ತಕ್ಷಣ ನಮ್ಮ ಹತ್ರ 6,000 ರೂಪಾಯಿ 7,000 ರೂಪಾಯಿ ಇದೆ ಅಂದ್ಕೊಳ್ಳಿ, ನಾವು ಹೋಗಿ ಈ ಥರದ್ದು 1 ಗ್ರಾಮ್ ತಕ್ಷಣ ತೊಗೊಂಬಂದು ಇಟ್ಕೊಂಬಿಟ್ರೆ ಒಂದು ಹತ್ರ ನೋಡಿ ಈ ಥರ ಒಂದು ಪರ್ಸ್ ಒಳಗೆ ಸೇವ್ ಮಾಡಿ ಇಟ್ಕೊಬೇಕು ಒಂದೊಂದೇ ಗ್ರಾಮು. ಅದು ಯಾವಾಗ ನಮಗೊಂದು 10 ಗ್ರಾಮ್ ಆಗುತ್ತೆ, ಇಲ್ಲ ಒಂದು ವರ್ಷದಲ್ಲೇ ನಾವು ಮಾಡೋಕ್ಕಾಗುತ್ತಾ, ಓಕೆ ಮಾಡೋಣ. ಇಲ್ಲ ನಮ್ಗೆ 2 ವರ್ಷ ಆಗುತ್ತಾ, ಓಕೆ ಪರವಾಗಿಲ್ಲ 2 ವರ್ಷನೇ ಟೈಮ್ ತಗೊಳ್ಳೋಣ. 3 ತಿಂಗ್ಳಿಗೆ 1 ಗ್ರಾಮ್ ಆದರೂ ಪರವಾಗಿಲ್ಲ, 2 ತಿಂಗ್ಳಿಗೆ 1 ಗ್ರಾಮ್ ಆದರೂ ಪರವಾಗಿಲ್ಲ. ನಾವು ಈ ಥರದ್ದೊಂದು ಅಪ್ರಂಜಿ ತೊಗೊಂಡು ಒಂದೊಂದೇ ಗ್ರಾಮ್ ಒಂದೊಂದೇ ಗ್ರಾಮ್ ಒಂದೊಂದೇ ಗ್ರಾಮು ಉಳಿಸ್ತಾ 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 ಹೋದರೆ ಅದು ಖಂಡಿತ ಇವತ್ತಲ್ಲ ನಾಳೆ 15 ಗ್ರಾಮ್ ಆಗೇ ಆಗುತ್ತೆ. ಸೊ ನೀವಿದು ತೊಗೊಂಡೋಗಿ ಅಂಗಡಿಗೆ ಕೊಟ್ಟರೆ, ಈಗ ಮೇನ್ ಮ್ಯಾಟ್ರಿಗೆ ಬಂದೆ, ಅಂಗಡಿಗೆ ಕೊಟ್ಟರೆ ಅವತ್ತಿನ ರೈಟ್ ಗೋಲ್ಡ್ ರೈಟ್ 7,000 ರೂಪಾಯಿ ಇದ್ದರೆ ಇದು 7,000 ರೂಪಾಯಿಗೆ ಇಸ್ಕೊತಾರೆ, 1 ರೂಪಾಯಿ ಕೂಡ ಕಡಿಮೆ ಮಾಡಲ್ಲ, ಓಕೆನಾ. ಇನ್ನು ನೀವು ಬೇರೆದು 18K ಆ ಥರ ಎಲ್ಲ ತಗೊಂಡ್ರೆ ಕಡಿಮೆ ಮಾಡ್ಬೋದೇನೋ, ಅಥವಾ ಸ್ಟೋನ್ಸಿಂದ ಏನಾದರೂ ತೊಗೊಂಡ್ರೆ ಕಡಿಮೆ ಮಾಡಿಬಿಡ್ತಾರೆ. ಬಟ್ ಇದರಲ್ಲಿ 1 ರೂಪಾಯಿ ಕೂಡ ಲೆಸ್ ಆಗಲ್ಲ ಫ್ರೆಂಡ್ಸ್. ಅವತ್ತಿನ ರೇಟ್ I think ಇವತ್ತಿನ ರೇಟ್ 6,200 ಇದೆ. ಸೊ ಇವಾಗ ನಾನು ಇದನ್ನು ತೊಗೊಂಡೋಗಿ ಕೊಟ್ಟರು ಅವ್ರು 6,200ಕ್ಕೆ ಇಸ್ಕೋತಾರೆ, ಓಕೆನಾ. ಆ್ಯಂಡ್ ನಾನು ಆಗಲೇ ಹೇಳ್ದಂಗೆ ನೀವು ಈ ಥರ 10 ಗ್ರಾಮ್ ಕೂಡ ಹಾಕ್ಕೊಳ್ಳಿ. 10 ಗ್ರಾಮ್ ಕೂಡ ಹಾಕ್ಕೊಂಡು ಅಂದರೆ ನಿಮ್ಮ ಹತ್ರ 5,000 ರೂಪಾಯಿ ಆಗ್ತಿದ್ದಂಗೆ, 5,000 ರೂಪಾಯಿ 6,000 ರೂಪಾಯಿ ಆಗ್ತಿದ್ದಂಗೆ ಗೋಲ್ಡ್ ಅಂಗಡಿಗೆ ಹೋಗಿ ಇದನ್ನು ತೊಗೊಳ್ಳಿ. ಅವತ್ತು ನಿಮ್ಮ ಹತ್ರ ಅವ್ರು ಯಾವುದೇ ಥರ ವೇಸ್ಟೇಜಿಗೆ ಇಸ್ಕೊಳ್ಳಲ್ಲ, ಮೇಕಿಂಗಿಗೆ ಇಸ್ಕೊಳ್ಳಲ್ಲ, ನಿಮ್ಗೆ ಅವಾಗ ಹೊಟ್ಟೆ ಕೂಡ ಉರಿಯಲ್ಲ. ಅಯ್ಯೋ ನಾವು ಸುಮ್ಮನೆ ಬೇರೆಯವ್ರಿಗೆ 500 1,000 ಕೊಟ್ವಲ್ಲ ಅಂತ ನಿಮಗೂ ಅನಿಸ್ತಾ ಇರುತ್ತೆ. ಸೊ ಆ ಥರ ನಿಮಗೂ ಆಗಲ್ಲ. ಹೋಗಿ ತೊಗೊಂಬಂದ್ಬಿಡ್ಬೇಕು ನೀವು ತಕ್ಷಣ. ಒಂದೊಂದು ಗ್ರಾಮಿಗೆ ದುಡ್ಡು ಆಗ್ತಿದ್ದಂಗೆ ಒಂದೊಂದು ಗ್ರಾಮಿಗೆ ತಂದು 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 ಮನೇಲಿ ಇಟ್ಕೊಂಡು ಅದು 15 ಗ್ರಾಮ್ ಆದಾಗ ನೀವು ಒಂದು ನೆಕ್ಲೆಸಿಗೆ ಇನ್ವೆಸ್ಟ್ ಮಾಡ್ಬೋದು. ಅವತ್ತಿನ ರೇಟ್ ನಾನು ಆಗಲೇ ಹೇಳ್ದಂಗೆ 7,000 ರೂಪಾಯಿ ಇದ್ದರೆ ಈ ಒಂದು ಒಡವೆನ ಅವರು 7,000 ರೂಪಾಯಿಗೆ ಇಸ್ಕೊತಾರೆ, 1 ರೂಪಾಯಿ ಕೂಡ ಕಡಿಮೆ ಮಾಡಲ್ಲ, ಓಕೆನಾ. ಇದಕ್ಕೆ ನಾನು ಗ್ಯಾರಂಟಿ. ಇದ್ರ ಹೆಸರು ಅಪ್ರಂಜಿ. ನೀವು ಈ ಥರ ಹೋಗಿ ಕೇಳಿ. 1 ಗ್ರಾಮ್ ಫಸ್ಟು 1 ಗ್ರಾಮ್ ಅಪ್ರಂಜಿಗೆ ಎಷ್ಟಿದೆ, 24 ಕ್ಯಾರೆಟ್ ಗೋಲ್ಡಿಗೆ ಅಂತ ದುಡ್ಡು ಕೇಳಿ, ನಿಮಗೆ ಗೊತ್ತಿರುತ್ತೆ. 916 ಬಂಗಾರದಕ್ಕಿಂತ ಈ ಬಂಗಾರ 500 ರೂಪಾಯಿ ಜಾಸ್ತಿ ಇರುತ್ತೆ, ಓಕೆನಾ. ಅದು 916 22 ಕ್ಯಾರೆಟ್ ಅಲ್ವಾ, ಸೊ ಅದಕ್ಕೆ ಆ್ಯಂಡ್ ಅದು 500 ರೂಪಾಯಿ ಕಡಿಮೆ ಇರುತ್ತೆ, ಇದು 500 ರೂಪಾಯಿ ಜಾಸ್ತಿ ಇರುತ್ತೆ. ಕೊಡ್ಬೇಕಾದ್ರೂ ಅಷ್ಟೇ, ಇದ್ರ ರೇಟ್ ಏನಿರುತ್ತೆ ಅದ್ರ ರೇಟಿಗೆ ಅವ್ರು ಹಾಕಿಸ್ಕೊತಾರೆ, ಕಡಿಮೆಗೆ ಏನು ಹಾಕಿಸ್ಕೊಳ್ಳಲ್ಲ. ಇದಾಗಿದೆ ಗೋಲ್ಡ್ ಸೇವಿಂಗ್ ಟಿಪ್ಸ್. ತುಂಬಾ ಸಿಂಪಲ್ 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 ಟಿಪ್ಸ್. ನಾನು ತುಂಬ ವಿಡಿಯೋಸ್ ನೋಡಿದ್ದೀನಿ. ತುಂಬ ವಿಡಿಯೋಸಲ್ಲಿ ಗೋಲ್ಡ್ ಕಾಯಿನ್ ಸೇವ್ ಮಾಡ್ಬೋದು ಅಥವಾ ಗೋಲ್ಡ್ ಚೀಟಿ ಹಾಕೊಳ್ಳಿ ಅಂತ ಎಲ್ಲ ಹೇಳ್ತಾರೆ. ನಮಗೆ ಇನ್ನೊಂದು ಏನಪ್ಪ ಅಂದರೆ ಗೋಲ್ಡ್ ಚೀಟಿ ಹಾಕ್ಕೊಂಡ್ರೆ ಒಂದು ಭಯ ಇರುತ್ತೆ. ಏನಪ್ಪ ಅಂದರೆ ಅಥವಾ ಗೋಲ್ಡ್ ಅಂಗಡಿಯಲ್ಲೆಲ್ಲ ಏನಾದರೂ ಮಾಡಿಬಿಟ್ರೆ ಅಂದರೆ ಏನಂದರೆ ಗೋಲ್ಡ್ ಚೀಟಿ ಹಾಕ್ಬೇಕಾದ್ರೆ ನಿಮ್ಮ ಒಂದು ಗೋಲ್ಡ್ ರೇಟು ಕಡಿಮೆ ಇರುತ್ತೆ, 5,000 5,500 ಹಿಂಗಿರುತ್ತೆ. ನೀವು ಅದು ಹಾಕೋ ಆ ಒಂದು ಸ್ಕೀಮ್ ಮುಗಿಯೋಷ್ಟೊತ್ತಿಗೆ ಗೋಲ್ಡ್ ರೇಟ್ 7,000 ರೂಪಾಯಿನೇ ಆಗಿಬಿಟ್ಟಿರುತ್ತೆ, 6,000 ರೂಪಾಯಿನೇ ಆಗಿಬಿಟ್ಟಿರುತ್ತೆ. ಆಗ ನಿಮಗೆ ಲಾಸ್ ಆಗುತ್ತೆ. ಯಾಕೆ ಗೊತ್ತಾ, ನೀವು ತಿಂಗಳ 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 ಕಟ್ತಾ ಇರ್ತೀರ, ಆ ಒಂದು ಬಡ್ಡಿ ಆಗಲಿ ಅದೆಲ್ಲ ಸುಮ್ಮನೆ ಯಾಕೆ ನಿಮಗೆ ಅದೊಂದು ಭಯ ಇರುತ್ತೆ. ಆಮೇಲೆ ಗೋಲ್ಡ್ ಅಂಗಡಿಯವರೆಲ್ಲ ಯಾರು ಎತ್ಕೊಂಡು ಓಡೋಗ್ಬಿಟ್ರೆ ಅಂತ ಕೆಲವೊಬ್ರಿಗೆ ಅದು ಭಯ ಇರುತ್ತೆ ಅಲ್ವಾ. ಸೊ ಆ ಥರ ಗೋಲ್ಡ್ ಸ್ಕೀಮ್ ಹಾಕೋದ್ಕಿಂತ ತುಂಬ ವಿಡಿಯೋಸ್ ನೋಡಿದ್ದೀನಿ ಗೋಲ್ಡ್ ಸ್ಕೀಮ್, ಅದು ನಾನು ಬ್ಯಾಡ್ ಅಂತ ಹೇಳ್ತಿಲ್ಲ, ಅದು ಕೂಡ ಒಂದು ಗುಡ್ಡು. ಆದರೆ ಕೆಲವೊಬ್ರಿಗೆ ಭಯ ಇರುತ್ತೆ ಅಲ್ವಾ, ಚೀಟಿ ಗೋಲ್ಡ್ ಚೀಟಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಅದರಲ್ಲಿ ನಮ್ಗೆ ಅನಾನುಕೂಲ ಗೋಲ್ಡ್ ಸ್ಕೀಮಲ್ಲಿ ಅಂದರೆ, ನಮಗೆ ಈ ತಿಂಗಳು ದುಡ್ಡಿರುತ್ತೆ, ಓಕೆ, ಎಲ್ಲ ಕೊಡ್ತಾರೆ, 2,000 ರೂಪಾಯಿ ಕಟ್ತೀವಿ, 5,000 ರೂಪಾಯಿದು ಮಾಡ್ಕೊಂಡಿರ್ತೀವೋ 2,000 ರೂಪಾಯಿದು ಮಾಡ್ಕೊಂಡಿರ್ತೀವೋ ಗೊತ್ತಿಲ್ಲ. ಸೊ ಸಡನ್ನಾಗಿ ನೆಕ್ಸ್ಟ್ ಮಂತು ನಮ್ಮ ಮನೇಲಿ ಯಾರಿಗೋ ತುಂಬ ಹುಷಾರಿರಲ್ಲ, ಅಥವಾ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಿಲ್ಲ, ಯಾರೂ ದುಡ್ಡು ಕೊಡಲ್ಲ. ಸೊ ನಾವು ಗೋಲ್ಡ್ ಸ್ಕೀಮ್ ಕಟ್ಟಲೇಬೇಕಾಗಿರುತ್ತೆ. ಅದು ಮಂತ್ಲಿ ಮಂತ್ಲಿ ಮಾಡ್ಕೊಂಡಿದ್ರೆ ನಾವು ಒನ್ ಮಂತು ಮಿಸ್ ಮಾಡೋಂಗಿರಲ್ಲ. ಸೊ ನಾವು ಆ ಥರ ತೊಗೊಂಡು ಅಲ್ಲಿ ನಾವು ದುಡ್ಡು ಲಾಸ್ ಮಾಡ್ಕೊಳ್ಳೋದ್ಕಿಂತ ನನಗೆ ಹೇಳ್ತೀನಿ ನಾನು, ಗೋಲ್ಡ್ ಚೀಟಿ ಆಗಲಿ ಗೋಲ್ಡ್ ಕಾಯಿನ್ ಆಗಲಿ ಪರ್ಚೇಸ್ ಮಾಡೋದ್ಕಿಂತ ಇದು ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ ಫ್ರೆಂಡ್ಸ್. ನಿಜವಾಗ್ಲೂ ಇದು ತುಂಬಾ ದೊಡ್ಡ ಒಂದು ಬೆಸ್ಟ್ ಆಪ್ಷನ್. ಇದು ಡಬಲ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಹೌದಾ, ಹೆಂಗೆ ಡಬಲ್ ಆಗುತ್ತೆ ಅಂತ ಥಿಂಕ್ ಮಾಡ್ತಿದ್ದೀರಾ? ಎಸ್, ನಾನು ಕೂಡ ಥಿಂಕ್ ಮಾಡ್ತಿದ್ದೀನಿ, ಥಿಂಕ್ ಮಾಡಿದ್ದೆ ಕೂಡ ಫಸ್ಟ್ ತಗೋಬೇಕಾರೆ. ಎಸ್, ನಾನು ಇದನ್ನು ತಗೋಬೇಕಾರೆ ಫ್ರೆಂಡ್ಸ್ 6,200 ರೂಪಾಯಿ ಕೊಟ್ಟು ತೊಗೊಂಡಿದ್ದೀನಿ, ಓಕೆನಾ? ಯಾಕೆಂದರೆ ಇದು 1 ಗ್ರಾಮ್ ಮೇಲಿದೆ, 1 ಗ್ರಾಮ್ 200 ಮಿಲಿ, 100 ಮಿಲಿ, 100, 150 ಮಿಲಿ ಇದೆ ಅಷ್ಟೇ. ಓಕೆ, ನಾನು ತಗೊಂಡು ಗೌರಿ ಹಬ್ಬ ಆಗಿ 4 ತಿಂಗಳಾಗ್ತಾ ಬಂತು. ಇನ್ನು 4 ತಿಂಗಳು, ಇನ್ನು 6 ತಿಂಗಳು ಬಿಟ್ಟು ನೋಡಿದ್ರೆ ಅದೇ 6,200 ರೂಪಾಯಿ ಗ್ರಾಮ್ ಇರೋದು ಒಂದು 6,500 ರೂಪಾಯಿ ಆಗ್ಬೋದು. ಅವತ್ತಿನ ರೇಟ್ ನನಗೆ ಇದು ಹಾಕೋಕೆ ಹೋದರೆ 6,500ಕ್ಕೆ ಹಾಕಿಸ್ಕೊತಾರೆ, ಓಕೆನಾ? ಇದು ಬೆಸ್ಟ್ ವೇ ಅಂತ ಹೇಳ್ಬೋದು. ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಸೀರಿಯಸ್ಲಿ ನಾನು ಒಂದು ಚೂಚೂರು ಪಿನ್ ಪಾಯಿಂಟು ಕೂಡ ಎಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ನಿಮ್ಗೆ ಇದು ಅರ್ಥ ಆಗ್ತಿದೆಯೋ ಇಲ್ಲೋ ಅಂತ ಗೊತ್ತಿಲ್ಲ, ಬಟ್ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಅದನ್ನು ಕೂಡ ನಾನು ನೆಕ್ಸ್ಟ್ ನೀಟಾಗಿ ಇನ್ ಡೀಟೇಲಾಗಿ ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ ಫ್ರೆಂಡ್ಸ್, ನೀವು ಏನು ತಪ್ಪು ತಿಳ್ಕೊಬೇಡಿ. ಎಲ್ರಿಗೂ ಗೋಲ್ಡ್ ಹಾಕೋಬೇಕು ಅಂತ ಆಸೆ ಇರುತ್ತೆ. ಸೊ ಅವ್ರಿಗೆ ಒಂದೇ ಸಲ ಇನ್ವೆಸ್ಟ್ ಮಾಡೋಕ್ಕೆ ದುಡ್ಡಿಲ್ಲದೆ ಇರ್ಬೋದು, ಒಂದೇ ಸಲ ತಗೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಸೊ ನಾನೇನು ಹೇಳ್ತೀನಿ ಅಂದರೆ, ಹನಿ ಹನಿ ಕುಡಿದ್ರೇ ಹಳ್ಳ, ಓಕೆನಾ? ಈ ಥರ ಒಂದೊಂದು ಗ್ರಾಮ್ಗೆ ನೀವು ತಗೊಳ್ಳಿ, ನೀವು ಖಂಡಿತವಾಗ್ಲೂ ಒಂದು 10 ಗ್ರಾಮ್ 15 ಗ್ರಾಮ್ ಆದಾಗ ನೀವೇ ತಗೊಳ್ಳೋ ಅಂತ ನಿಮಗೊಂದು ಶಕ್ತಿ ದೇವ್ರು ಕೊಟ್ಟೇ ಕೊಡ್ತಾನೆ ಅಂತ ಹೇಳ್ತೀನಿ. ನಿಜವಾಗ್ಲೂ ಇದರಿಂದ ಯಾವುದೇ ಥರ ನಿಮಗೆ ಮೋಸ ಆಗಲ್ಲ. ಇನ್ನು ಗೋಲ್ಡ್ ಕಾಯಿನ್ ತಗೊಳ್ಳೋದ್ರಿಂದ ನಿಜ ನಿಮಗೆ ಮೋಸ ಆಗುತ್ತೆ. ಯಾಕೆ ಅಂದರೆ ಅವರಲ್ಲಿ ವೇಸ್ಟೇಜ್ ಹಾಕ್ತಾರೆ, ಮೇಕಿಂಗ್ ಹಾಕ್ತಾರೆ, 500 ರೂಪಾಯಿ ಅಂದರೂ 1 ಗ್ರಾಮಿಗೆ ಎಕ್ಸ್ಟ್ರಾ ಚಾರ್ಜ್ ಮಾಡೇ ಮಾಡ್ತಾರೆ. ಇದು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಆ್ಯಂಡ್ ಗೋಲ್ಡ್, ಯಾವುದೇ ಗೋಲ್ಡ್ ಅಂಗಡಿ ಆಗಿರ್ಬೋದು, ನಿಮ್ಮೂರ ಪಕ್ಕದಲ್ಲಿರುವಂತಹ ಗೋಲ್ಡ್ ಅಂಗಡಿಗೆ ಹೋಗಿ ನಮಗೆ ನಿಮ್ಮ ಹತ್ರ ಈಗ 6,000 ರೂಪಾಯಿ ಇದೆ ಅಂದರೆ ನಮಗೆ 1 ಗ್ರಾಮ್ ಅಪ್ರಂಜಿ ಬೇಕು ಸರ್ ಅಂತ ಕೇಳಿ, ಅವರು ಖಂಡಿತ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ಒಂದು 2-3 ಡೇಸ್ಗೆ ಕೊಡ್ತಾರೆ. ನನಗಿದು ಅವರು ಒಂದು 2-3 ಡೇಸ್ಗೆ ಕೊಟ್ಟರು. ತಕ್ಷಣ ಇರಲ್ಲ ಅಲ್ವಾ ಗೋಲ್ಡ್ ಅಂಗಡಿಯಲ್ಲಿ ಕೂಡ, ತಕ್ಷಣ ಆಗಲೇ ಇದ್ದವ್ರು ಆಗಲೇ ಕೊಟ್ಬಿಡ್ತಾರೆ. ಸೊ ಒಂದೆರಡು ಆಗ ನೀವು ಅರ್ಧ ಅಮೌಂಟ್ ಕೊಟ್ಟು ಬುಕ್ ಮಾಡಿ ಬಂದರೆ ಇನ್ನು 2 ದಿವಸ ಹೋಗಿ ಇನ್ನು ಅರ್ಧ ಅಮೌಂಟ್ ಕೊಟ್ಟು ಇದು ಇಸ್ಕೊಂಡು ಬರ್ಬೋದು. ತುಂಬಾ ಒಂದು ಒಳ್ಳೆ ಬೆಸ್ಟ್ ಇದಂದರೆ ಬೆಸ್ಟ್ ಆಪ್ಷನ್ ಫ್ರೆಂಡ್ಸ್, ನೀವು ಗೋಲ್ಡ್ ಹಾಕೋಬೇಕು ಅಂತ ಆಸೆ ಇರೋರಿಗೆ.
ನಿಜ ಈ ಥರ ಒಂದೊಂದು ಗ್ರಾಮ್ ಅಪ್ರಂಜಿ ತೊಗೊಂಡು ಇಟ್ಕೊಳ್ಳಿ. ಇದಾದರೆ ಇನ್ನೊಂದು ಏನು ಗೊತ್ತಾ, ಗೋಲ್ಡ್ ಸ್ಕೀಮ್ ಆದರೆ ಮಂತ್ಲಿ ಮಂತ್ಲಿ ಕಟ್ತಾನೇ ಇರಬೇಕು, ಒಂದು ಚಿಂತೆ ಆಗ್ಬಿಡುತ್ತೆ ಹೆಂಗೆ ಕಟ್ಟೋದಪ್ಪ ಅಂದರೆ. ಬಟ್ ಇದು ಹಂಗಲ್ಲ, ನಮಗೆ 3 ತಿಂಗಳಿಗೆ ಒಂದು ಸತಿ ನಾವು 6,000 ರೂಪಾಯಿ ಜೋಡಿಸ್ಕೊಂಡು ತೊಗೊಂಡೋಗಿ ಈ ಥರ 1 ಗ್ರಾಮ್ ಇದು ತೊಗೋಬೋದು ಅಪ್ರಂಜಿ. ಬಟ್ ಅಲ್ಲ ಹಂಗಲ್ಲ, ನಮ್ಮ ಮನ್ಸಿಗೆ ಒಂಥರ ನಿರಾಳ ಆಗು ಇರುತ್ತೆ, ಒಂದು ಕಡೆ ಗೋಲ್ಡ್ ಕೂಡ ಸೇವಿಂಗ್ ಆಗ್ತಾನೇ ಇರುತ್ತೆ. ಅಲ್ಲೇ ಯಾವುದೇ ಥರ ಮೋಸ ಆಗಲ್ಲ, ಏನೂ ಆಗಲ್ಲ. ಇದನ್ನು ಮಾಡಿ ಅಂತ ಹೇಳ್ತೀನಿ. ಬನ್ನಿ ನಿಮಗೆ ಇದನ್ನು ಬ್ಯಾಕ್ ಕ್ಯಾಮ್ರಾದಿಂದ ಒಂದ್ಸಲ ತೋರಿಸ್ತೀನಿ, ಆಗ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಒಂದು ಹೆಂಗಿರುತ್ತೆ ನಿಮಗೆ 24 ಕ್ಯಾರೆಟ್ ಗೋಲ್ಡ್ ಆ್ಯಂಡ್ ಅಪ್ರಂಜಿ ಹೆಂಗಿರುತ್ತೆ. ನಾನಿಲ್ಲಿ 1 ಗ್ರಾಮ್ ಅಷ್ಟೇ ತೊಗೊಂಡಿದ್ದೀನಿ. ನಿಮ್ಮ ಹತ್ರ 10,000 11,000 ಇದ್ದರೆ ನೀವು 2 ಗ್ರಾಮ್ ಒಟ್ಟಿಗೆ ತೊಗೊಳ್ಳಿ ಅಂತ ಹೇಳ್ತೀನಿ. ಯಾಕೆಂದರೆ ನಮ್ಮ ಅಮ್ಮ ಕೊಟ್ಟಿದ್ದು ನಂಗೆ 5,000 ರೂಪಾಯಿ, ನಾನು ಅದಕ್ಕೆ 1 ಗ್ರಾಮಿಗೆ ತೊಗೊಂಡಿದ್ದೀನಿ. ನಿಮ್ಮ ಹತ್ರ 10,000 ರೂಪಾಯಿ ಯಾರೋ ಕೊಡಬೇಕಿತ್ತು ಕೊಟ್ಟರು, ನಾವು ನಮ್ಗೆ ಯಾರೋ ಕೊಡಬೇಕಿತ್ತು ದುಡ್ಡು ಯಾರೋ ಕೊಟ್ಟರು ಅಂದಿದ ತಕ್ಷಣ ನಾವು ಖರ್ಚು ಮಾಡೋದಕ್ಕಿಂತ ಅದೇ 10,000 ರೂಪಾಯಿ ಗೋಲ್ಡ್ ಅಂಗಡಿಗೆ ಹೋಗಿ 2 ಗ್ರಾಮ್ ಅಪ್ರಂಜಿ ತೊಗೊಂಬಂದರೆ ಇನ್ನೂ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಸೊ ನಾವು ಫ್ಯೂಚರಲ್ಲಿ ಏನಾದರೂ ಗೋಲ್ಡ್ ತೊಗೋಬೇಕಾದ್ರೆ ತುಂಬ ಹೆಲ್ಪ್ ಆಗುತ್ತೆ. ಬನ್ನಿ ತೋರಿಸ್ತೀನಿ ಇದನ್ನು ನಿಮಗೆ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ, ನಿಮ್ಗೆ ಆಗೊಂದು ಕ್ಲಾರಿಟಿ ಸಿಗುತ್ತೆ. ಫ್ರೆಂಡ್ಸ್, ಗೋಲ್ಡ್ ಅಪ್ರಂಜಿ ಅಂದರೆ ಸಿಂಪಲ್ ನೋಡಿ, ಇಷ್ಟೇ. ಇದು 1 ಗ್ರಾಮ್ ಇರೋದ್ರಿಂದ ಇಷ್ಟೇ ಇರೋದು. ಫ್ರೆಂಡ್ಸ್, ಏನು ಗೊತ್ತಾ, ಇದರಲ್ಲಿ ಯಾವುದೇ ಥರ ತಾಮ್ರ ಏನೂ ಮಿಕ್ಸ್ ಇಲ್ಲ. ಸೊ ಅದಕ್ಕೆ ನಿಮ್ಗೆ ಇದು ಇಷ್ಟೇ ಎಷ್ಟು ಕಾಣಿಸ್ತಿದೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ, ಫುಲ್ಲು ಇದು ಗೋಲ್ಡೇ ಆಗಿದೆ. ಇದು 1 ಗ್ರಾಮ್, ನಾನು ಆಗಲೇ ಹೇಳ್ದಂಗೆ 150 ಮಿಲಿ ಇದೆ ಅಷ್ಟೇ. ಕಾಣಿಸ್ತಿದೆಯಾ? ಸೊ ಸಿಂಪಲ್ ಈ ರೀತಿ ಇರುತ್ತೆ ಅಪ್ರಂಜಿ. ನೀವು ಅಪ್ರಂಜಿ ತೊಗೊಳೋದ್ರಲ್ಲಿ ಯಾವುದೇ ಥರ ಮೋಸ ಇಲ್ಲ, ತೊಗೋಬೋದು. ನಾನು ಆಗಲೇ ಹೇಳ್ದಂಗೆ ನಾನು ತಗೊಂಡಿರೋದು ಬಂದು ನೂತನ್ ಜ್ಯುವೆಲರೀಸ್ ಭದ್ರಾವತಿಯಲ್ಲಿ ತೊಗೊಂಡಿರುವಂಥದ್ದು. ಭದ್ರಾವತಿಯಲ್ಲಿ ಯಾರಾದರೂ ಇದ್ದರೆ ಈ ಅಂಗಡಿಗೆ ಹೋಗಿ ಅವ್ರು ಕೊಡ್ತಾರೆ ಅಂತ ಹೇಳ್ತೀನಿ. ಈ ಅಂಗಡಿನೇ ಅಂತಲ್ಲ, ಬೇರೆ ಯಾವ ಅಂಗಡಿಗೆ ಹೋದರೂ ಅವ್ರು ಕೊಟ್ಟೇ ಕೊಡ್ತಾರೆ. ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ನಾವು ಗೋಲ್ಡ್ ತೊಗೊಳ್ಳೋದು, ಸಿಂಪಲ್ ಟಿಪ್ಸಲ್ಲಿ ಹೇಳಿದ್ದೀನಿ. ನಾನು ತುಂಬ ಡ್ರ್ಯಾಗ್ ಮಾಡ್ತಾ ಅದನ್ನು ಮಾಡಿ ಇದನ್ನು ಮಾಡಿ ಗೋಲ್ಡ್ ಕಾಯಿನ್, ನನಗೆ ಗೋಲ್ಡ್ ಕಾಯಿನ್ ಬೆಸ್ಟ್ ಅನ್ನಿಸ್ತು ಒಂದು ಕಡೆ ನೋಡಿದಾಗ. ನಾನು ಕೂಡ ವೀಡಿಯೋಸ್ ಎಲ್ಲ ನೋಡಿ ಓ ಎಸ್ ತೊಗೋಬೋದಲ್ಲ ಅಂದ್ಕೊಂಡೆ. ಆಮೇಲೆ ಇನ್ನೊಂದು ಕಡೆ ಅದು ಅಷ್ಟು ವರ್ತ್ ಅನ್ನಿಸ್ಲಿಲ್ಲ ನನಗೆ ಗೋಲ್ಡ್ ಕಾಯಿನ್. ಯಾಕೆಂದರೆ ಅಲ್ಲಿ ಮೇಕಿಂಗ್ ಅಲ್ಲೂ ಹಾಕ್ತಾರೆ, ವೇಸ್ಟೇಜು ಹಾಕ್ತಾರೆ. ಬಟ್ ಇದಕ್ಕೆ ಯಾವುದೇ ಥರ ಮೇಕಿಂಗ್ ಹಾಕಲ್ಲ, ವೇಸ್ಟೇಜ್ ಹಾಕಲ್ಲ. ಕೊಡಬೇಕಾದ್ರೆ ಅದಕ್ಕೂ ಅಷ್ಟೇ ಕೊಡ್ಬೇಕು ನಾವು. ಅಂದರೆ ಈಗ ಗೋಲ್ಡ್ ಕಾಯಿನ್ ನಾವು ಹಾಕಕ್ಕೆ ಹೋಗ್ಬೇಕಾದ್ರೆ ಅವತ್ತಿನ ರೇಟ್ ಏನಿರುತ್ತೆ ಅದು ಅಷ್ಟಕ್ಕೆ ಇಸ್ಕೊತಾರೆ, ಇದು ಅಷ್ಟಕ್ಕೆ ಇಸ್ಕೊತಾರೆ. ಸೊ ನಾವಲ್ಲಿ 1,000 ರೂಪಾಯಿ ಎಕ್ಸ್ಟ್ರಾ ಕೊಡೋದಕ್ಕಿಂತ ಆ್ಯಂಡ್ ಅದಕ್ಕಿಂತ ಇದು ಜಾಸ್ತಿಗೆ ಇಸ್ಕೋತಾರೆ 500 ರೂಪಾಯಿಗೆ. ಯಾಕೆಂದರೆ 24 ಕ್ಯಾರೆಟ್ ಗೋಲ್ಡ್ ಆಗಿದೆ ಅಲ್ಲ, ಅದಕ್ಕೆ. ನಿಜವಾಗ್ಲೂ ಇದೊಂದು ಬೆಸ್ಟ್ ವೇ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಿಜವಾಗ್ಲೂ ನೋಡಿ ಅಪ್ರಂಜಿ, ಈ ಅಪ್ರಂಜಿ ನಾನು ಗೌರಿ ಹಬ್ಬಕ್ಕೆ ತೊಗೊಂಬಂದಿದ್ದು. ಇನ್ನು ನಾನು ಏನಕ್ಕೂ <laughs> ಅಂದರೆ ಒಂದು ಕಡೆ ಮನಿ ಸೇವ್ ಮಾಡಿಟ್ಟಿದ್ದೀನಿ. ನಮ್ಮ ಪಾಪು ಬರ್ತಡೇಗೆ ಒಂದು ಐಡಿಯಾ ಇತ್ತು ಗೋಲ್ಡ್ ಕೊಡಿಸ್ಬೇಕು ಅಂತ. ಆದರೆ ಸ್ವಲ್ಪ ದುಡ್ಡು ಶಾರ್ಟೇಜ್ ಇರೋ ಕಾರಣ ಡೈರೆಕ್ಟ್ ಗೋಲ್ಡೇ ತೊಗೊಳ್ಳೋಣ ಅಂದ್ಕೊಂಡು ನೆಕ್ಸ್ಟ್ ಮಂತ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನನಗೆ ಯಾರೋ ಅಮೌಂಟ್ ಕೊಡಬೇಕು, ಅವರು ಕೊಟ್ಟು ಸ್ವಲ್ಪ ನಮ್ಮ ಹಸ್ಬೆಂಡ್ ಹತ್ರ ಇಸ್ಕೊಂಡು ಒಂದು ನಮ್ಮ ಪಾಪುಗೆ ಒಂದು ಪೆಂಡೆಂಟ್ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ತಗೊಂಡ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಓಕೆನಾ? ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಸಿಂಪಲ್ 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 ಸಿಂಪಲ್. ನಿಮಗೆ ಜಾಸ್ತಿ ತಲೆ ಕೆಡಿಸಿಲ್ಲ, ಹಿಂಗೆ ಮಾಡಿ ಹಂಗೆ ಮಾಡಿ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳಿ ಏನೂ ಹೇಳಿಲ್ಲ. ಸಿಂಪಲ್. I think ಈ ಒಂದು ಟಿಪ್ಸು ಯೂಟ್ಯೂಬಲ್ಲಿ ಯಾರೂ ಹೇಳಿಲ್ಲ ಅಂತ ನಾನು ಅಂದ್ಕೊತೀನಿ. ಯಾಕೆಂದರೆ ನಾನು ಈ ಥರ ಟಿಪ್ಸ್ ನಾನು ಯೂಟ್ಯೂಬಲ್ಲಿ ಎಲ್ಲೂ ನೋಡಿಲ್ಲ. ಅಂದರೆ ಗೋಲ್ಡ್ ಟಿಪ್ಸ್ ಹೇಳಿದ್ದಾರೆ, ನಾನು ನೋಡಿದ್ದೀನಿ. ಆದರೆ ಈ ಥರ ಅಪ್ರಂಜಿ ತಗೊಳ್ಳೋ ಟಿಪ್ಸ್ ಯಾರೂ ಹೇಳಿಲ್ಲ, ನಾನೇ ಹೇಳ್ತಿರೋದು ಅಂತ ನಾನು ಅನ್ಕೋತೀನಿ. ನೀವು ಯಾರಾದರೂ ನೋಡಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬೇ ಮಾಡ್ಕೊಳ್ಳಲ್ಲ, ಓಕೆನಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮನ್ನ ಇನ್ನೂ ನಾನು ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಡ್ತೀನಿ ನಿಮ್ಗೆ ಇದೇ ಥರ, ಓಕೆನಾ? ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಆ್ಯಂಡ್ ಇದು ಒಂದು ಬೆಸ್ಟ್ ವೇನಾ ಅಂತ ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ ಬಾಕ್ಸ್ ತಿಳಿಸಿ, ಓಕೆನಾ? ನಾನಲ್ಲೇ ಇಟ್ಟಿರ್ತೀನಿ, ಆಫ್ ಮಾಡಿರಲ್ಲ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಓಕೆನಾ, ಇನ್ನು ಮುಂದೆ ವೆಯ್ಟ್ ಮಾಡ್ತೀರಿ, ಇನ್ನೂ ಚೆನ್ನಾಗಿರೋ ವಿಡಿಯೋಸ್ ಎಲ್ಲ ಬರುತ್ತೆ, ಓಕೆನಾ? Bye, love you all.